ವಿದ್ಯಾರ್ಥಿಗಳೇ, ಒಂಬತ್ತನೇ ತರಗತಿಯ ರೇಖೆಗಳು ಮತ್ತು ಕೋನಗಳಲ್ಲಿ ಅಭ್ಯಾಸ ಮೂರು ಪಾಯಿಂಟ್ ಮೂರರಲ್ಲಿ ಮೂರನೇ ಲೆಕ್ಕವನ್ನು ನೋಡೋಣ. ಏನು ಕೊಟ್ಟಿದ್ದಾನೆ ಇಲ್ಲಿ? ಚಿತ್ರದಲ್ಲಿ A B parallel to D E, A B ರೇಖೆ ಡಿ ಇ ರೇಖೆಗೆ ಸಮನ ಸಮಾಂತರ ರೇಖೆಗಳಾಗಿವೆ. ಹಾಗೆಯೇ ಆ್ಯಂಗಲ್ ಬಿ ಎ ಸಿ ಕೋನ ಅದರ ಅಳತೆಯನ್ನು ಕೊಟ್ಟಿದ್ದಾನೆ ಮೂವತ್ತೈದು degree. Angle C D E ಇದರ ಅಳತೆ ಕೊಟ್ಟಿದ್ದಾನೆ ಐವತ್ತ್ಮೂರು ಡಿಗ್ರಿ. ಯಾವುದನ್ನು ನಾವು ಕಂಡುಹಿಡಿಬೇಕು ಅಂದರೆ ಆ್ಯಂಗಲ್ ಡಿ ಸಿ ಇ ಈ ಕೋನದ ಅಳತೆಯನ್ನು ಕಂಡುಹಿಡ್ಕೋಬೇಕು. ಈ ಕೋನದ ಅಳತೆಯನ್ನು ನಾನು ಆ್ಯಂಗಲ್ ಎ ಅಂತ ಇಟ್ಕೊಳ್ತೀನಿ. ಈಗ ಈ ರೀತಿ ಕಂಡುಹಿಡಿಯೋದಕ್ಕೆ ನಮಗೆ ಪ್ರಮೇಯ ಮೂರು ಪಾಯಿಂಟ್ ಆರು, ಮೂರು ಪಾಯಿಂಟ್ ಎಂಟು ಮೂರನ್ನು ತಗೊಳ ತಗೋಬೋದು. ಇದರಲ್ಲಿ ಎ ಬಿ ರೇಖೆ ಮತ್ತು ಡಿ ಇ ರೇಖೆ ಎರಡೂ ರೇಖೆಗಳು ಕೂಡ ಸಮಾಂತರ ರೇಖೆಗಳಾಗಿರೋದ್ರಿಂದ ಸಮಾಂತರ ರೇಖೆಗಳಿಗೆ ಒಂದು ಛೇದಕ ರೇಖೆಯು ಕತ್ತರಿಸಿದರೆ ಅದರಿಂದ ಉಂಟಾಗಿರ್ತಕ್ಕಂಥ ಪರ್ಯಾಯ ಕೋನಗಳು ಒಂದಕ್ಕೊಂದು ಸಮ. ಅಂದರೆ ಈ ಕೋನ ಏನಾಗುತ್ತೆ? ಸಮ ಆಗುತ್ತೆ. ಇದನ್ನು ಆ್ಯಂಗಲ್ ಬಿ ಅಂತ ತಗೊಳ್ಳೋಣ. ಇಲ್ಲಿ ಎ ಬಿ ರೇಖೆ ಅಂದರೆ ಈ ರೀತಿಯಾಗಿ ಎರಡು ಸಮಾಂತರ ರೇಖೆಗಳಿದ್ದರೆ ಈ ಒಂದು ಛೇದಕ ರೇಖೆ ಇದ್ದರೆ ಇಲ್ಲುಂಟಾಗಿರ್ತಕ್ಕಂಥ ಅಂತರ್ಪರ್ಯಾಯ ಕೋನಗಳು ಒಂದಕ್ಕೊಂದು ಸಮನಾಗಿರ್ತವೆ. ಅಂದರೆ ಆ್ಯಂಗಲ್ ಬಿ ಎ ಸಿ ಕೋನ ಆ್ಯಂಗಲ್ ಸಿ ಇ ಡಿ ಕೋನಕ್ಕೆ ಸಮನಾಗಿರುತ್ತೆ ಒಂದು. ಇನ್ನೊಂದು, ಈ ಕೋನ ಸಿಕ್ತು ಅಂದರೆ ನಮಗೆ ತ್ರಿಭುಜ ಡಿ ಸಿ ಇ ಅಥವಾ ಸಿ ಡಿ ಇ ತಗೊಂಡ್ರೆ ಬಿ ಸಿಕ್ಕಿರುತ್ತೆ, ಡಿ ಕೋನ ಇದೆ, ಎ ಕೋನವನ್ನು ಈಸಿಯಾಗಿ ಕಂಡುಹಿಡಿಯೋದಕ್ಕೆ ನಮಗೆ ಬರುತ್ತೆ. ಅಂದರೆ ತ್ರಿಭುಜ ಈ ರೀತಿಯಾಗಿ ತ್ರಿಭುಜವನ್ನು ತಗೊಂಡ್ರೆ ಇದರಲ್ಲಿ ಸಿ ಡಿ ಇ ಈ ಬಿ ಕೋನ ನಮಗೆ ಗೊತ್ತಾಗುತ್ತೆ, ಎ ಕೋನ ಮಾತ್ರ ನಾವು ಕಂಡುಹಿಡಿಬೇಕು. ಐವತ್ತ್ಮೂರು ಡಿಗ್ರಿ ಕೊಟ್ಟಿರ್ತಾನೆ. ಅಂದರೆ ಇವೆರಡೂ ರೇಖೆಗಳು ಸಮಾಂತರ ರೇಖೆಗಳಾದಾಗ ಛೇದಕ ರೇಖೆಯಿಂದ ಉಂಟಾಗಿರ್ತಕ್ಕಂಥ ಅಂತರ್ಪರ್ಯಾಯ ಕೋನಗಳು ಒಂದಕ್ಕೊಂದು ಸಮನಾಗಿರ್ತವೆ. ಇದನ್ನು ಬರ್ಕೊಳ್ಳೋಣ. A B parallel to D E ಹಾಗೂ angle B A C is equal to thirty five degree, angle C D E is equal to ಐವತ್ತ್ಮೂರು ಡಿಗ್ರಿ. ಕಂಡುಹಿಡಿಬೇಕಾಗಿರೋದು ಆ್ಯಂಗಲ್ ಡಿ ಸಿ ಇ ಕೋನವನ್ನು ಕಂಡುಹಿಡಿಬೇಕು. ಈಗ A B parallel to D E ಹಾಗೆಯೇ ಎ ಇ ಛೇದಕ ರೇಖೆ ಅದರಿಂದ ಉಂಟಾಗಿರ್ತಕ್ಕಂಥದ್ದು angle B A C is equal to angle B is equal to ಎಷ್ಟು ಡಿಗ್ರಿ? ಮೂವತ್ತೈದು ಡಿಗ್ರಿ. ಒಂದು ಅಂತ ಇಟ್ಕೊಳ್ಳಿ. ಯಾವುದರ ಪ್ರಕಾರ? ಪರ್ಯಾಯ ಕೋನಗಳು. ಆಗಿದ್ಮೇಲೆ ನೆಕ್ಸ್ಟು ಚಿತ್ರದಲ್ಲಿ ಡಿ ಸಿ ಇ ತ್ರಿಭುಜವಾಗಿದೆ. ತ್ರಿಭುಜ ಆಗಿರೋದ್ರಿಂದ angle A plus angle B plus angle D C E is equal to ನೂರ ಎಂಬತ್ತು ಡಿಗ್ರಿ. ಯಾವುದರಿಂದ? ತ್ರಿಭುಜದ ಒಳಕೋನಗಳ ಮೊತ್ತ. ಹಾಗಿದ್ಮೇಲೆ ಎ ಕೋನದ ಅಳತೆ ನಮಗೆ ಗೊತ್ತಿಲ್ಲ, ಹಾಗೆ ಇಟ್ಕೊಳ್ಳೋಣ. ಬಿ ಕೋನದ ಅಳತೆ ಕೊಟ್ಟಿದ್ದಾನೆ ಮೂವತ್ತೈದು ಡಿಗ್ರಿ. ಡಿ ಸಿ ಎ ಅಳತೆ ಇದೆ, ಎಷ್ಟಿದೆ ನಮ್ಮದು? ಡಿ ಸಿ ಸಾರಿ ಯಾವುದು ಕೊಟ್ಟಿದ್ದಾನೆ ನಮಗೆ? ಬಿ ಕೋನದ ಅಳತೆ ಮೂವತ್ತೈದು ಡಿಗ್ರಿ. ಇನ್ನೊಂದು ಕೊಟ್ಟಿರ್ತಕ್ಕಂಥದ್ದು ಸಿ ಡಿ ಇ ಯಾವುದಿರ್ತಕ್ಕಂಥದ್ದು? ಸ್ವಲ್ಪ ಚೇಂಜ್ ಮಾಡ್ಕೊಳ್ತೀನಿ ಇಲ್ಲಿ. ಎ ಬಿ ಅಲ್ಲಿಗೆ ಯಾವುದಿರ್ತಕ್ಕಂಥದ್ದು? Angle C D E. C D ಇರ್ತಕ್ಕಂಥದ್ದು ಎಷ್ಟು? ಐವತ್ತ್ಮೂರು ಡಿಗ್ರಿ, ನೂರ ಎಂಬತ್ತು ಡಿಗ್ರಿ ಆಯಿತು. ಅಲ್ಲಿಗೆ ಆ್ಯಂಗಲ್ ಎ ಪ್ಲಸ್ ಐದು ಮೂರು ಎಂಟು, ಐದು ಮೂರು ಎಂಟು, ಎಂಬತ್ತೆಂಟು ಡಿಗ್ರಿ, ನೂರ ಎಂಬತ್ತು. Angle A is equal to ನೂರ ಎಂಬತ್ತು, ಎಂಬತ್ತೆಂಟು ಈ ಕಡೆಗೆ ತೊಗೊಂಬನ್ನಿ, ಮೈನಸ್ ಎಂಬತ್ತೆಂಟು ಆಯಿತು. ಎ is equal to ಹತ್ತರ ಎಂಟು ಹೋದರೆ ಎರಡು, ಹದಿನೇಳರಾಗ ಎಂಟು ಹೋದರೆ ಒಂಬತ್ತು. ಅಂದರೆ ಅಲ್ಲಿಗೆ ನಮಗೆ D C E angle D C E is equal to ಎಷ್ಟು ಡಿಗ್ರಿ ಬಂದಂಗಾಯಿತು? ತೊಂಬತ್ತೆರಡು ಡಿಗ್ರಿ. ಇದನ್ನು ನಾವು ಕಂಡುಹಿಡಿಬೇಕಾಗಿರ್ತಕ್ಕಂಥದ್ದು ಭಾಳ ಈಸಿ ಇದೆ. ಆದರೆ ಪ್ರಮೇಯ ಮತ್ತು ಅದರ ಕಾನ್ಸೆಪ್ಟನ್ನು ಗೊತ್ತಾದರೆ ನಮಗೆ ಭಾಳ ಈಸಿಯಾಗಿ ಸಿಗುತ್ತೆ. ಏನಾದ್ರೂ ಕೂಡ ಕಾಮೆಂಟ್ ಗೊತ್ತಾಗಲಿಲ್ಲ ಅಂದರೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಧನ್ಯವಾದ.